ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ VK YouTube channel. ಏನಪ್ಪ ಇವತ್ತಿನ ವಿಶೇಷ ಅಂದರೆ, ಈ ಏಷ್ಯನ್ ಕಂಪ್ನಿಯವರು tractor emulsion, premium emulsion, luxury emulsion ಅಂತಂದೇಳಿ ಮೂರು ಭಾಗವನ್ನಾಗಿ ವಿಂಗಡಣೆ ಮಾಡಿದ್ದಾರೆ. ಕೆಲವೊಬ್ಬರಿಗೆ ಪೇಂಟ್ ಬಗ್ಗೆ ಮಾಹಿತಿ ಇರೋರು ಅವ್ರ ಮನೆಗಳಿಗೆ ಪೇಂಟನ್ನು ತಗೊಂಡೋಗಿ ಹೊಡೆಸ್ಕೊಳ್ತಾರೆ. ಕೆಲವೊಬ್ಬರಿಗೆ ಮಾಹಿತಿ ಗೊತ್ತಿರಲ್ಲ. ನಮ್ಮ ರೈತರಿಗಾತು, ಕೂಲಿ ಕಾರ್ಮಿಕರಿಗಾತು, ಏನು ಮಾಡ್ತಾರೆ, ಪೇಂಟ್ ತಗೊಳಕ್ಕೆ ಅಂತ ಅಂಗಡಿಗೆ ಹೋದಾಗ ಏನು ಮಾಡ್ತಾರೆ, ನಮ್ಮ ಈ ಅಂಗಡಿ ಓನರ್ಸ್ಗಳನ್ನ ಏನಿದಾರಲ್ಲ, ನಾನು ಎಲ್ಲರೂ ಈ ತಪ್ಪನ್ನು ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ, ಕೆಲವೊಬ್ರು ಒಂದು ತಪ್ಪುಗಳನ್ನ ಮಾಡ್ತಾರೆ. ಏನು ತಪ್ಪನ್ನು ಮಾಡ್ತಾರಪ್ಪ ಅಂದ್ರೆ, ಲಕ್ಸುರಿ ಎಮಲ್ಷನ್ ರೇಟ್ ಹಾಕ್ತಾರೆ, ಕೊಡುವಾಗ ಪ್ರೀಮಿಯಂ ಕ್ವಾಲಿಟಿ ಪೇಂಟ್ ಅನ್ನು ಕೊಡ್ತಾರೆ. ದಯಮಾಡಿ ಆ ತಪ್ಪನ್ನ ಮಾಡಬಾರ್ದು ಯಾರು ಕೂಡ. ಯಾಕೆ ಅಂದರೆ ರೈತರು ಕಷ್ಟಪಟ್ಟು ದುಡ್ಡನ್ನು ತಗೊಂಬಂದು ನಿಮ್ಗಳಿಗೆ ಕೊಟ್ಟು ಪೇಂಟನ್ನು ಕೊಂಡ್ಕೊಳಕ್ಕೆ ಹೋಗಿ ಬಂದಿರ್ತಾರೆ. ಅದಕ್ಕೋಸ್ಕರ ಆ ಮೋಸವನ್ನು ಮಾಡೋದಕ್ಕೆ ಹೋಗಬೇಡಿ. ನಮ್ಮ ರೈತರು ಕೂಡ ಅಷ್ಟೇ, ಪೇಂಟ್ ಬಗ್ಗೆ ಗೊತ್ತಿದ್ರೆ ಭಾಳ ಸೂಕ್ತ. ಸ್ವಲ್ಪನಾದರೂ ಗೊತ್ತಿರಲೇಬೇಕು, ಭಾಳ ಇಲ್ಲ ಅಂದ್ರೂ. ಅದಕ್ಕೋಸ್ಕರ ಗೊತ್ತಿರೋರ್ನ ಪೇಂಟ್ ಅಂಗಡಿಗೆ ಕರ್ಕೊಂಡು ಹೋಗೋದು ಸೂಕ್ತ ಅನಿಸುತ್ತೆ. ಯಾಕೆ ಅಂದರೆ ಈಗ luxury emulsion Asian company top quality ಪೇಂಟ್ಸ್ಗಳು ಇವು ಏನೆಲ್ಲ ಅಂದ್ರೂ ಸ್ಟಾರ್ಟಿಂಗ್ 1 ಲೀಟ್ರ್ ಪೇಂಟೆ ಬೇಸ್ ಕೋಟೆ 1000 ರೂಪಾಯಿ ಮೇಲ್ಗಡೆ ಇರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಇವು 500-600 ರೂಪಾಯಿ ಕ್ವಾಲಿಟಿ ಪೇಂಟ್ಗಳಿರುತ್ತೆ. ಅವು ವಾಷಬಲ್ ಬರಲ್ಲ, ನಾನ್ ವಾಷಬಲ್ಲು. ಏನು ಮಾಡ್ತಾರೆ, ನಮಗೆ ರೇಟ್ ಹಾಕೋ ಟೈಮ್ನಲ್ಲಿ ಲಕ್ಸುರಿ ಹಾಕ್ತಾರೆ, ಕೊಡುವಾಗ ಪ್ರೀಮಿಯಂ ಕೊಡ್ತಾರೆ. ಅದಕ್ಕೋಸ್ಕರ 1 ಲೀಟ್ರಿಗೆ ಏನೆಲ್ಲ ಅಂದ್ರೆ 500 ರೂಪಾಯಿ ಮೋಸ ಆಗೋದಂತೂ ಸರ್ವೇ ಸಾಮಾನ್ಯ. ಅದಕ್ಕೋಸ್ಕರ ಆ ಮೋಸದಿಂದ ನಾವು ದಯಮಾಡಿ ದೂರ ಇರಬೇಕಪ್ಪ ಅಂದರೆ ಸರಿಯಾದ ರೀತಿ ಒಳಗೆ ಪೇಂಟ್ ಬಗ್ಗೆ ಮಾಹಿತಿ ಗೊತ್ತಿರಲೇಬೇಕು ಪ್ರತಿಯೊಬ್ಬರಿಗೂ ಕೂಡ. ಅದಕ್ಕೋಸ್ಕರ ಇವತ್ತು ನಾನು ರಾಯಲ್ ಲಕ್ಸುರಿ ಎಮಲ್ಷನ್ನಲ್ಲಿ ಎಷ್ಟು ಕ್ವಾಲಿಟಿ ಪೇಂಟ್ಗಳಿವೆ, ಅವು ಎಷ್ಟು ಕಾಲ ಬಾಳಿಕೆ ಬರುತ್ತೋ ಇಲ್ವೋ ಅಂತ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅದೇ ರೀತಿ ನಾವು ಹೇಳುವಂಥ ಪ್ರತಿಯೊಂದು ಕ್ವಾಲಿಟಿ ಪೇಂಟ್ಗಳು ಲೋಯೆಸ್ಟ್ ಇಂದ ಹಿಡಿದು ಟಾಪ್ ಒನ್ವರೆಗೂ ಪೇಂಟ್ ಹೇಳ್ತೀನಿ. ಆ ಪೇಂಟ್ ಡಬ್ಬೆಗಳು ನನ್ನ ಸ್ಕ್ರೀನಲ್ಲಿ ಬರುತ್ತೆ, ನೀವು ನೋಡ್ಕೊಂಡ್ಬಿಟ್ಟು ನೀವು ನಿಮ್ಮ ಮನೆಗಳಲ್ಲಿ ಯಾವ್ದಾದ್ರು ಪೇಂಟ್ ಹೊಡೆಸೋ ಟೈಮ್ನಲ್ಲಿ ನೀವು ನೋಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಯೂಸ್ ಆಗುತ್ತೆ. ಯಾಕೆ ಅಂದರೆ ಪೇಂಟ್ ಹೊಡೆಸೋ ಟೈಮ್ನಲ್ಲಿ ಹೋಗಿ ಅಂಗಡಿಯಲ್ಲಿ ಈ ಕ್ವಾಲಿಟಿ ಪೇಂಟ್ ಬೇಕು ಅಂದರೆ ಅವ್ರು ಮೋಸ ಮಾಡೋದಕ್ಕೆ ಆಗಂಗಿಲ್ಲ. ಏನಪ್ಪ ರಾಯಲ್ ಲಕ್ಸುರಿ ಎಮಲ್ಷನ್ ಕೇಳಿದೀನಿ, ನೀವು ಕೊಡ್ತಾ ಇದೆಯಾ ಪ್ರೀಮಿಯಂ ಅಂತಂದೇಳಿ ನೀವು ಪ್ರಶ್ನೆ ಮಾಡ್ಬೋದು. ಅದಕ್ಕೋಸ್ಕರ ಅವು ಡಬ್ಬೆ ಯಾವ ಏನು ಅಂತ ಸಂಪೂರ್ಣವಾಗಿ ಸ್ಕ್ರೀನಲ್ಲಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ವಿಡಿಯೋನ ಚಾಲೂ ಮಾಡೋಣ. ಇನ್ನೊಂದು ಫ್ರೆಂಡ್ಸ್, ವಿಡಿಯೋ ಚಾಲೂ ಮಾಡೋಕ್ಕಿಂತ ಪೂರ್ವದೊಳಗೆ ನನ್ನ ಈ ಹೊಸ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಕೊಡುವಂಥ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂದರೆ ನಿಮಗೆ ಯೂಸ್ ಇಲ್ಲ ಅಂದರೂ ಹೊಸ ಮನೆ ಕಟ್ಸೋರ್ಗಾತು, ರೀಪೇಂಟ್ ಮಾಡೋರ್ಗಾತು ವಿಡಿಯೋ ಯೂಸ್ ಆಗೋದು. ಅದಕ್ಕೋಸ್ಕರ ಹೆಚ್ಚು ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ವಿಡಿಯೋನ ಚಾಲೂ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಮೊದಲನೇದಾಗಿ ಸಂಪೂರ್ಣವಾಗಿ ಏಷ್ಯನ್ ಕಂಪ್ನಿ ಇವು ಇಂಟೀರಿಯರ್ ಪೇಂಟು ನಾನು ಸಂಪೂರ್ಣವಾಗಿ ನೋಟ್ ಮಾಡ್ಕೊಂಡಿದ್ದೀನಿ. ನಾನು ಲೋಯೆಸ್ಟ್ ಒನ್ನಿಂದ ಹೇಳ್ತಾ ಹೋಗ್ತೀನಿ, ನೀವು ಕೂಡ ಕ್ಲೀನಾಗಿ ನೋಟ್ ಮಾಡ್ಕೊಳ್ಳಿ. ನಾನಿವಾಗ ಲೋಯೆಸ್ಟ್ ಒನ್ ಯಾವುದಪ್ಪ ಅಂದರೆ ರಾಯಲ್ ಲಕ್ಸುರಿ ಎಮಲ್ಷನ್ ಅಂತ ಹೇಳ್ಬಿಟ್ಟು, ಇದು ಸಂಪೂರ್ಣವಾಗಿ ವಾಷಬಲ್ ಪೇಂಟು, ಯಾವುದೇ ಕಾರಣಕ್ಕೂ ಕಲರ್ ಫೇಡ್ ಆಗೋದಿಲ್ಲ. ಇನ್ನೂ ಒಂದು ಫ್ರೆಂಡ್ಸ್, ಇದು ಹೆಂಗೆ ಅಂದರೆ ನಮ್ಮ ಪೇಂಟರ್ಸ್ಗಳು ಇವಾಗ ನೀವು ನೋಡಿರ್ಬೇಕು, ರಾಯಲ್ ಪ್ಲೇ ಡಿಸೈನ್ಸ್ ಆಯಿತು ಮಾಡೋದನ್ನು, ಬೇಸ್ ಕೋಟ್ ಹೊಡೆಯೋದು ಇದೇ ಪೇಂಟನ್ನು ಜಾಸ್ತಿ ಯೂಸ್ ಮಾಡೋದು, ಇದನ್ನೇ ಯೂಸ್ ಮಾಡ್ತಾರೆ. ಇದು ಚೆನ್ನಾಗಿ ಬರುತ್ತೆ, ಯೂಸ್ ಮಾಡ್ಬೋದು. ಆನಂತರ ಇನ್ನೂ ಒಂದು ಫ್ರೆಂಡ್ಸ್, ಇವು ನಾವು ಹೇಳ್ತಾ ಇರೋ ಪೇಂಟ್ಗಳು ಯಾವುದೇ ಕಾರಣಕ್ಕೂ ನಾರ್ಮಲ್ ಗೋಡೆಗಳಿಗೆ ಹೊಡ್ಸೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ರೇಟು ತುಂಬ ಕಾಸ್ಟ್ಲಿ ಇರುತ್ತೆ, ನಾರ್ಮಲ್ ಗೋಡೆಗೆ ಅಷ್ಟೊಂದೇನು ಚೆನ್ನಾಗಿ ಕಾಣಲ್ಲ. ಕಂಪಲ್ಸರಿ ಆಗಿ 2 ಕೋಟ್ ವಾಲ್ ಪುಟ್ಟಿ ಮಾಡಿಸಿರ್ಬೇಕು, ಇಲ್ಲಾಂದ್ರೆ 3 ಕೋಟ್ ವಾಲ್ ಪುಟ್ಟಿ ಮಾಡಿಸಿದ್ರು ಭಾರಿ ಚೆನ್ನಾಗಿ ಕಾಣುತ್ತೆ. ಅಂಥ ಗೋಡೆಗಳಿಗೆ ಭಾರಿ ಚೆನ್ನಾಗಿ ಕಾಣುತ್ತೆ, ಒಳ್ಳೆ ಫೀಲಿಂಗ್ ಕೊಡುತ್ತೆ ನಿಮ್ಮ ಮನೆಗಳಿಗೆ, ಬಹಳ ಸುಂದರವಾಗಿ ಕಾಣುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನಾರ್ಮಲ್ ಗೋಡೆಗಳಿಗೆ ಹೊಡ್ಸೋದಕ್ಕೆ ಹೋಗಕ್ಕೆ ಹೋಗಬೇಡಿ, ಭಾಳ ಕಾಸ್ಟ್ಲಿ ಇರುತ್ತೆ ರೇಟು, ಅಷ್ಟೊಂದೇನು ಚೆನ್ನಾಗಿ ಕಾಣಲ್ಲ. ನಿಮಗೆ ಹೊಡೆಸ್ಬೇಕು ಅನ್ಸಿದ್ರೆ ಹೊಡೆಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ಈಗ ನೆಕ್ಸ್ಟ್ ಲೋಯೆಸ್ಟ್ ಯಾವುದಪ್ಪ ಅಂದರೆ ರಾಯಲ್ ಲಜೂರಿ ಎಮಲ್ಷನ್ ಶೈನ್ ಅಂತ ಹೇಳ್ಬಿಟ್ಟು, ಇದು ಕೂಡ ಅಷ್ಟೇ ವಾಷಬಲ್, ಈ ಯಾವುದೇ ರೀತಿಯಾದಂಥ ಕಲರ್ ಫೇಡ್ ಆಗಲ್ಲ. ಸಂಪೂರ್ಣವಾಗಿ ನೀರಿನಿಂದ ನಿಮ್ಮ ಮನೆ ಎಲ್ಲಾದ್ರೂ ಗಲೀಜಾಗಿದ್ರೆ ನೀವು 6 ತಿಂಗಳಿಗೆ ಒಂದ್ಸಾರಿ ಸಂಪೂರ್ಣವಾಗಿ ವಾಶ್ ಮಾಡ್ಕೋಬಹುದು. ಒಳ್ಳೆ ಸ್ಟ್ಯಾಂಡರ್ಡ್ ಪೇಂಟು, ಪ್ಲಾಸ್ಟಿಕ್ ಕೋಟು, ಇದನ್ನು ಕೂಡ ಯೂಸ್ ಮಾಡಬಹುದು. ನೆಕ್ಸ್ಟ್ ಲೋಯೆಸ್ಟ್ 3 ಯಾವುದಪ್ಪ ಅಂದರೆ ರಾಯಲ್ ಲಜೂರಿ ಎಮಲ್ಷನ್ ಹೆಲ್ತ್ ಶೇಡ್ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇದು ಈ ಕಂಪ್ನಿಯವ್ರು ಹೇಳ್ತಾರೆ ನಿಮ್ಮ ಮನೆಗಳಿಗೆ ಯಾವುದೇ ರೀತಿಯಾದಂಥ ಬ್ಯಾಕ್ಟೀರಿಯಾ ಆಗಂಗಿಲ್ಲ ಅಂತಾರೆ. ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ಅಂತ ನಮಗಂತೂ ಗೊತ್ತಿಲ್ಲ. ಇದು ಪ್ಲಾಸ್ಟಿಕ್ ಕೋಟ್ ಪೇಂಟ್, ಸಂಪೂರ್ಣ ವಾಷಬಲ್ ಮಾಡ್ಕೋಬಹುದು. ಆ ನಂತರ ಇನ್ನೂ ಒಂದು ಫ್ರೆಂಡ್ಸ್, ಏನಾಗಿದೆ, ಈ ಕ್ವಾಲಿಟಿ ಪೇಂಟ್ ಬಂದ್ ಆಗಿದೆ ಅಂತಾರೆ. ಅದು ಎಷ್ಟು ಸುಳ್ಳು ಸರಿನೋ ಗೊತ್ತಿಲ್ಲ. ಇದು ಚೆನ್ನಾಗಿದೆ, ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇವಾಗ ಲೋಯೆಸ್ಟ್ 4 ಯಾವುದಪ್ಪ ಅಂದ್ರೆ ರಾಯಲ್ ಲಜೂರಿ ಎಮಲ್ಷನ್ ಗ್ಲಿಡ್ಸ್ ಅಂತಂದು ಹೇಳ್ಬಿಟ್ಟು, ಇದು ಕೂಡ ತುಂಬಾ ಸ್ಟ್ಯಾಂಡರ್ಡ್ ಪೇಂಟ್, ತುಂಬಾ ಚೆನ್ನಾಗಿ ಬರುತ್ತೆ. ಫುಲ್ ಪ್ಲಾಸ್ಟಿಕ್ ಕೋಟು, ಸಂಪೂರ್ಣವಾಗಿ ವಾಷಬಲ್ ಮಾಡ್ಕೋಬಹುದು, ಯಾವುದೇ ಕಾರಣಕ್ಕೂ ಕಲರ್ ಫೇಡ್ ಆಗಲ್ಲ. ಇದನ್ನು ಕೂಡ ಯೂಸ್ ಮಾಡ್ಬೋದು. ಆನಂತರ ನೆಕ್ಸ್ಟ್ ಯಾವುದಪ್ಪ ಅಂದ್ರೆ ಟಾಪ್ ಅನ್ನು ರಾಯಲ್ ಲಜೂರಿ ಎಮಲ್ಷನ್ ಆಸ್ಪ್ರಾ ಅಂತ ಹೇಳ್ಬಿಟ್ಟು ಒಳ್ಳೆ ಕ್ವಾಲಿಟಿ ಪೇಂಟ್. ಹೆಂಗಪ್ಪ ಅಂದ್ರೆ ಇದು ಈ ಕ್ವಾಲಿಟಿ ಪೇಂಟ್ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಮನೆಗೆ ನಾವು ಪೇಂಟ್ ಮಾಡಿಸ್ತು ಅಂದ್ರೆ ಒಂದು 3 ತಿಂಗಳ ಕಾಲ ನಮ್ಮ ಮನೆಗೆ ಸ್ಮೆಲ್ ಒಂಥರ ಸೇಂಟ್ ಟೈಪ್ ಸ್ಮೆಲ್ ಕೊಡುತ್ತೆ. ಭಾರಿ ಚೆನ್ನಾಗಿದೆ ಪೇಂಟ್. ಗೋಡೆಗಳನ್ನ ನೀವು ಮುಟ್ತಪ್ಪ ಅಂದ್ರೆ ಆ ಗೋಡೆ ಕೊಡುವಂತ ಫೀಲಿಂಗೇ ಬೇರೆ, ಒಂಥರ ಏನೋ ರಬ್ಬರ್ ಮೇಲೆ ನಾನು ಕೈ ಮುಟ್ತಾ ಇದ್ದೇನೆ ಅನ್ಬೇಕು, ಆ ಥರ ಫೀಲಿಂಗ್ ಕೊಡುತ್ತೆ. ತುಂಬಾ ಚೆನ್ನಾಗಿದೆ. ಸಂಪೂರ್ಣ ಪ್ಲಾಸ್ಟಿಕ್ ಕೊಟ್ಟು ಸಂಪೂರ್ಣ ವಾಷಬಲ್ ಮಾಡ್ಕೋಬಹುದು. ಆದ್ರೆ ದಯಮಾಡಿ ಇಷ್ಟು ಕ್ವಾಲಿಟಿ ಪೇಂಟ್ಗಳನ್ನ ಯೂಸ್ ಮಾಡೋಕಪ್ಪ ಅಂದ್ರೆ ಕಂಪಲ್ಸರಿ ಆಗಿ ವಾಲ್ ಪುಟ್ಟಿ ಗೋಡೆಗಳಿಗೆ ಯೂಸ್ ಮಾಡಿ, ನಾರ್ಮಲ್ ಗೋಡೆಗಳಿಗೆಲ್ಲ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದ್ರೆ ಅಷ್ಟೊಂದೇನು ಚೆನ್ನಾಗಿ ಕಾಣಂಗಿಲ್ಲ. ಅದಕ್ಕೋಸ್ಕರ ನೀವು ನಾರ್ಮಲ್ ಗೋಡೆಗೆಲ್ಲ ಪ್ರೀಮಿಯಂ ಕ್ವಾಲಿಟಿ ಪೇಂಟ್ಗಳನ್ನು ಯೂಸ್ ಮಾಡಿ. ಮೊದಲನೇ ಟ್ರ್ಯಾಕ್ಟರ್ ಕ್ವಾಲಿಟಿ ಪೇಂಟ್ಗಳನ್ನು ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಈ ಪೇಂಟು ತುಂಬ ಚೆನ್ನಾಗಿ ಬರುತ್ತೆ. ಇವು ಏಷ್ಯನ್ ಕ್ವಾಲಿಟಿಯಲ್ಲೇ ಟಾಪ್ ಒನ್ ಪೇಂಟ್ಸ್ಗಳು ಇವು ಐದು. ಇವು ಇನ್ನೂ ಒಂದು ಫ್ರೆಂಡ್ಸ್ ಗಮನದಲ್ಲಿರಲಿ, ಇವು ರೇಟ್ ಕೂಡ ಅಷ್ಟೇ ಡಿಫ್ರೆನ್ಸ್ ಆಗ್ತಾ ಬರುತ್ತೆ. ನಾವು ಹೆಂಗೆ ಲೋಯೆಸ್ಟ್ ರಾಯಲ್ ಹೆಂಗೆ ತಗೊಂತೀವಿ, ಅವು ಶೈನ್ ಜಾಸ್ತಿ ಆಗುತ್ತೆ, ಶೈನಿಂದ ಎಲ್ ಸೀಲ್ಡ್ ಜಾಸ್ತಿ ಆಗುತ್ತೆ, ಎಲ್ ಸೀಲ್ಡಿಂದ ಗ್ಲಿಡ್ಸ್ ಜಾಸ್ತಿ ಆಗುತ್ತೆ, ಗ್ಲಿಡ್ಸಿಂದ ಅಸ್ಪ್ರಾ ರೇಟ್ ಜಾಸ್ತಿ ಆಗುತ್ತೆ. ಅದು ಒಂದು ಗಮನದಲ್ಲಿರಲಿ. ಎಲ್ಲವೂ ಕೂಡ ಒಂದೇ ರೇಟ್ ಇರಲ್ಲ. ನಾವು ಯಾವಾಗ ನಮ್ಮ ಮನೆಗಳಿಗೆ ಡಾರ್ಕು ಲೈಟ್ ಕಲರನ್ನು ನಾವು ಚಾಯ್ಸ್ ಮಾಡ್ಕೊತೇವಲ್ಲ, ರೇಟು ಡಿಫ್ರೆನ್ಸ್ ಆಗೋದು ಸರ್ವೇ ಸಾಮಾನ್ಯ. ಅದು ಒಂದು ಗಮನದಲ್ಲಿರಲಿ. ಇದು ಇದಕ್ಕಿಂತ ಚೆನ್ನಾಗಿರೋ ಪೇಂಟ್ಗಳು ನಿಮಗೆ ಏನಾದರೂ ಗೊತ್ತಿದ್ದರೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಯಾಕೆ ಅಂದರೆ ನನಗೂ ತಿಳ್ಕೊಳೋದಕ್ಕೆ ಒಂದು ಅನುಕೂಲವಾಗುತ್ತೆ. ನನಗೆ ಗೊತ್ತಿರೋಂಥ ಏಷ್ಯನ್ ಪೇಂಟ್ ಕಂಪ್ನಿಯವು ಇಂಟೀರಿಯರ್ ಪೇಂಟ್ಗಳು ಇವಿಷ್ಟು. ಅದಕ್ಕೋಸ್ಕರ ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ ಅವು 5 ಪೇಂಟ್ ಕ್ವಾಲಿಟಿ ಪೇಂಟ್ಗಳನ್ನು ನಾನು ಹಾಕ್ತೀನಿ, ನೀವು ನೋಡ್ಕೋಬೋದು ಅಲ್ಲಾದ್ರೂ. ಧನ್ಯವಾದಗಳು ಫ್ರೆಂಡ್ಸ್.